ಎಲ್ರಿಗೂ ನಮಸ್ಕಾರ. ಆಹಾ ಎಂಥ ರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದಂಥ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ನಾವು ಡಯಟ್ ಮಾಡ್ತೀವಿ, ಆಯಿಲ್ ಫುಡ್ ತಿನ್ನಲ್ಲ ಅನ್ನೋರಿಗೆ ಇದು ತುಂಬ ಈಸಿ ಮತ್ತು ಹೆಲ್ತಿಯಾದ ರೆಸಿಪಿ. ಮಕ್ಳಿಗೆ ಮಾಡಿಕೊಡೋದಕ್ಕೆ ಅಥವಾ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಬೆ ಕಡುಬು ಮಾಡೋದಂತೂ ಬಹಳನೇ ಈಸಿಯಾಗಿ ಇದನ್ನು ಮಾಡ್ಕೋಬಹುದು. ಬನ್ನಿ ಹಾಗಿದ್ದರೆ ಹಬೆ ಕಡುಬು ಹೇಗೆ ಮಾಡೋದು ಅಂತ ನೋಡೋಣ. ಹಬೆ ಕಡುಬು ಮಾಡೋದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಹೆಸರು ಬೇಳೆನ ತಗೋತಾ ಇದ್ದೀನಿ. ಹೆಸರು ಬೇಳೆನ ಯಾವ ಕಪ್ಪಲ್ಲಿ ಅಳತೆ ಮಾಡ್ಕೊಂಡಿದ್ದೀವೋ ಅದೇ ಕಪ್ನ ಅಳತೆಯಲ್ಲಿ ಕಡಲೆಬೇಳೆನ ತಗೋಬೇಕು. ಒಂದು ಕಪ್ ಹೆಸರು ಬೇಳೆಗೆ ಎರಡು ಕಪ್ಪಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಇದೆರಡನ್ನು ಬೇರೆ ಬೇರೆಯಾಗಿ ನೆನೆಸ್ಕೋಬೇಕು. ನೆನೆಸೋದಕ್ಕಿಂತ ಮುಂಚೆ ಇದನ್ನು ಒಮ್ಮೆ ಚೆನ್ನಾಗಿ ತೊಳೆಯೋಣ. ತೊಳೆದ ನಂತರ ಈ ನೀರನ್ನೆಲ್ಲ ತೆಗೆದು ನೆನೆಯೋದಕ್ಕೆ ಇಡಬೇಕಾಗತ್ತೆ. ಸುಮಾರು ಎರಡು ಗಂಟೆಗಳ ಕಾಲ ಇದನ್ನು ನೆನೆಸ್ಕೋಬೇಕಾಗತ್ತೆ. ಚೆನ್ನಾಗಿ ಈ ರೀತಿ ತೊಳಿಬೇಕು. ಅದರಲ್ಲಿ ಏನೇ ಗಲೀಜು ಕಡ್ಡಿ ಕಸ ಇದ್ದರೆ ಹೋಗುತ್ತೆ. ಹಾಗಾಗಿ ಬೇಳೆನ ಒಮ್ಮೆ ತೊಳೆದ್ಬಿಟ್ಟು ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಈ ಬೇಳೆ ಕಡುಬು ಅಥವಾ ಹಬೆ ಕಡುಬನ್ನ ತೆಂಗಿನಕಾಯಿ ಚಟ್ನಿ ಜೊತೆ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಮಕ್ಕಳಿಗೆ ಇದನ್ನು ಮಾಡಿಕೊಡೋದ್ರಿಂದ ಹೆಲ್ತಿಯಾದ ರೆಸಿಪಿ, ಸಂಜೆ ಸ್ನ್ಯಾಕ್ಸ್ಗೆ ಕೂಡ ನೀವು ಇದನ್ನು ಮಾಡಿಕೊಡ್ಬಹುದು. ಎರಡು ಗಂಟೆಗಳ ಕಾಲ ಈಗ ಬೇಳೆನ ನೆನೆಸಿ ಇಟ್ಕೊಂಡಿದ್ದಾಗಿದೆ. ಈ ನೀರನ್ನು ತೆಗೆದುಬಿಟ್ಟು ಇಟ್ಕೋಬೇಕು. ಅದರಲ್ಲಿರುವಂಥ ಸ್ವಲ್ಪನೂ ನೀರಿರಬಾರ್ದು, ಆ ರೀತಿ ನೀರನ್ನೆಲ್ಲ ಸೋರಿಸ್ಬಿಡಬೇಕು. ಈಗ ಸಬ್ಸಿಗೆ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ತೆಂಗಿನಕಾಯಿ ಒಂದು ನಾಲ್ಕು ಸ್ಪೂನು, ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋದು ಎರಡು, ಜೀರಿಗೆ ಎರಡು ಸ್ಪೂನು, ಉಪ್ಪು ಸ್ವಲ್ಪ, ಶುಂಠಿ ಒಂದು ಇಂಚು, ಹಸಿಮೆಣಸಿನ್ಕಾಯಿ ಒಂದು ಐದು. ಈ ಹಬೆ ಕಡುಬನ್ನ ಬಾಣಂತಿಯರಿಗೂ ಕೂಡ ಕೊಡಬಹುದು, ಆದರೆ ಅದಕ್ಕೆ ತೆಂಗಿನಕಾಯಿಯನ್ನು ಸೇರಿಸಬಾರ್ದು. ತೆಂಗಿನಕಾಯಿ ಹಾಕದೆ ಹಾಗೆ ಮಾಡಿಕೊಡ್ಬಹುದು. ತುಂಬಾ ಹೆಲ್ತಿಯಾದ ರೆಸಿಪಿ ಇದು. ಹೆಸರು ಬೇಳೆ ಅಂತೂ ತುಂಬಾ ಒಳ್ಳೆಯದು. ಈಗ ಬೇಳೆಗಳನ್ನ ನೆನೆಸಿದ್ವಲ್ವ, ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳೋಣ. ಕಡಲೆಬೇಳೆ ಮತ್ತು ಹೆಸರುಬೇಳೆ ಎರಡನ್ನು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಸ್ವಲ್ಪನೂ ನೀರಿರಬಾರ್ದು, ನೀರನ್ನು ತೆಗೆದುಬಿಟ್ಟು ಸೇರಿಸ್ಕೊಳ್ಳಿ. ಈಗ ಅದಕ್ಕೆ ಜೀರಿಗೆ, ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಿ ಇದನ್ನು ನೀರು ಹಾಕದೆ ಹಾಗೆಯೇ ತರಿ ತರಿಯಾಗಿ ರುಬ್ಕೋಬೇಕು. ಯಾವುದೇ ಕಾರಣಕ್ಕೂ ಇದಕ್ಕೆ ನೀರನ್ನು ಸೇರಿಸ್ಬಾರ್ದು. ನೀರು ಸೇರಿಸ್ಬಿಟ್ರೆ ರುಚಿ ಹಾಳಾಗುತ್ತೆ ಅದು. ನೋಡಿ, ಈಗ ರುಬ್ಬಿದ ನಂತರ ಇದನ್ನ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಮೊದಲೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಮತ್ತು ಸಬ್ಸಿಗೆ. ಸಬ್ಸಿಗೆ ಸೊಪ್ಪು ಜಾಸ್ತಿ ಹಾಕ್ಕೊಂಡಷ್ಟು ರುಚಿಯಾಗಿರುತ್ತೆ, ಅದ್ರ ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಬಾಣಂತಿಯರಿಗೆ ಕೊಡುವಾಗ ಈ ಸಬ್ಸಿಗೆ ಸೊಪ್ಪು ಹಾಕಿ ಕೊಡೋದು ತುಂಬಾ ಒಳ್ಳೆಯದು. ಎದೆ ಹಾಲನ್ನು ಹೆಚ್ಚಿಸೋದು ಹೆಚ್ಚಿಸುತ್ತೆ ಸಬ್ಸಿಗೆ ಸೊಪ್ಪು ಮತ್ತು ಹೆಸರುಬೇಳೆ ಕೊಡೋದ್ರಿಂದ. ಆದರೆ ತೆಂಗಿನಕಾಯಿ ತುರಿಯನ್ನು ಸ್ಕಿಪ್ ಮಾಡಿ ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸೊಪ್ಪನ್ನು. ಈ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನ ಸೈಡ್ಗೆ ತೆಗೆದಿಟ್ಟು ಇಡ್ಲಿ ಪ್ಲೇಟು, ಇಡ್ಲಿ ಮಾಡ್ತೀವಲ್ವ, ಆ ಪ್ಲೇಟ್ ಮೇಲೆ ನಾನು ಇದನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿ ಗ್ರೀಸ್ ಮಾಡ್ಕೋಬೇಕು. ಈ ರೀತಿ ಇಡ್ಲಿ ಮಾಡ್ತೀವಲ್ವ ಅದೇ ರೀತಿಯಾಗಿ ಮಾಡ್ಕೋಬೇಕು. ನೀವು ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಮೇಲೆ ಕೂಡ ಇದನ್ನು ಬೇಯಿಸ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ವಡೆ ಆಕಾರದಲ್ಲಿ ವಡೆ ಮಾಡ್ತೀವಲ್ವ ಆ ರೀತಿ ರೌಂಡ್ಗೆ ಇದನ್ನು ಮಾಡಿಕೊಂಡು ಪ್ಲೇಟ್ಗಳಲ್ಲಿ ಇಟ್ಕೋಬೇಕು. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ತೊಗೊಂಡು, ತುಂಬ ದಪ್ಪನೂ ಇರಬಾರ್ದು. ಈ ರೀತಿ ಇಡ್ಲಿ ಥರ ಇಟ್ಬಿಟ್ಟು ಇದನ್ನು ಬೇಯಿಸ್ಕೋಬೇಕು. ನಾನು ಇಡ್ಲಿ ಪ್ಲೇಟ್ಸ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ನೀರನ್ನು ನಾನು ಆಲ್ರೆಡಿ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಈಗ ಅದಕ್ಕೆ ಈ ಪ್ಲೇಟ್ಸ್ನ ಜೋಡಿಸ್ಬಿಟ್ಟು ಇದನ್ನು ಬೇಯಿಸ್ಕೊಳ್ಳೋಣ. ಒಂದು ಇಪ್ಪತ್ತು ನಿಮಿಷ ಬೇಯಿಸಿದ್ರೆ ಸಾಕು. ನಾವು ಸೇಮ್ ಇಡ್ಲಿ ಯಾವ ರೀತಿ ಬೇಯಿಸ್ತೀವೋ ಅದೇ ರೀತಿ ಇಪ್ಪತ್ತು ನಿಮಿಷ ಬೇಯಿಸಿದ್ರೆ ಇದು ಪರ್ಫೆಕ್ಟಾಗಿ ಆಗಿದೆ ನೋಡಿ, ಚೆನ್ನಾಗಿ ಬೆಂದಿರುತ್ತೆ. ಈಗ ಸ್ವಲ್ಪ ತಣ್ಣಗಾದ ನಂತರ ಇದನ್ನು ತೆಕ್ಕೊಳ್ಳೋದು. ಈಸಿಯಾಗಿ ತೆಗಿಬಹುದು, ಇಡ್ಲಿ ಥರ ಏನೂ ಅಂಟ್ಕೊಳ್ಳಲ್ಲ, ಏನೂ ಇಲ್ಲ ಇದು. ನಂತರ ಇದಕ್ಕೆ ಸ್ವಲ್ಪ ಕಾಯಿ ಚಟ್ನಿ ಮತ್ತು ತುಪ್ಪನ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಮಕ್ಕಳಿಗೆ ಜಂಕ್ ಫುಡ್ ಇದೆಲ್ಲ ಕೊಡೋದಕ್ಕಿಂತ ಈ ರೀತಿಯಾಗಿ ಹೆಲ್ತಿಯಾದ ರೆಸಿಪಿಯನ್ನು ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ನಿಮಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.